ಇಲ್ಲಿ ನೋಡಿ, ನಾನೊಂದು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಕಪ್ಪಾಗಬಾರ್ದು ಅಂತ ಹೇಳಿ ನೀರಿನಲ್ಲಿ ಹಾಕಿಟ್ಟಿದ್ದೆ ರೀ. ಈಗ ಇದನ್ನು ತುರಿದು ಬಿಟ್ಟು ತಗೋತೀನಿ ರೀ. ನೋಡಿ, ಇವತ್ತು ನಾನು ಪಕೋಡಾನ ಮಾಡಿ ತೋರಿಸ್ತಾ ಇದ್ದೀನಿ. ಆದ್ರೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಏನನ್ನು ಬಳಸ್ತೇನೆ, ತುಂಬ ಕ್ರಿಸ್ಪಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈಗ ಅದನ್ನು ತುರಿದು ಬಿಟ್ಟು ತೊಗೊಂಡಿದ್ದೀನಿ. ಆದಷ್ಟು ಸಣ್ಣದಾಗಿಯೇ ತುರಿದು ಬಿಟ್ಟು ತಗೋರಿ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ. 3 ಸ್ಪೂನ್ ಆಗಷ್ಟೇ ಉಪ್ಪಿಟ್ಟು ರವೆಯನ್ನು ಹಾಕ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಈರುಳ್ಳಿ, ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. 3 ಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಓಂಕಾಳು ಅಥವಾ ಅಜ್ವಾನನ್ನು ಹಾಕ್ತಾ ಇದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ ರೀ, 1/4 ಟೀ ಸ್ಪೂನ್ ಆಗಷ್ಟು. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಚಾಟ್ ಮಸಾಲನ ಹಾಕಿದ್ದೀನಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಆ ಆಲೂಗಡ್ಡೆ ಈರುಳ್ಳಿನೂ ನೀರು ಬಿಡ್ತದ್ರಿ. ಫಸ್ಟ್ ಇದನ್ನು ಹಾಗೇನೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕಲಸಿ ರೆಡಿ ಮಾಡ್ಕೋಬೇಕ್ರಿ. ತುಂಬ ಸಾಫ್ಟಾಗಿನೂ ಕಲಿಸ್ಕೋಬೇಡ್ರಿ. ತುಂಬ ಜಾಸ್ತಿ ನೀರು ಹಾಕಿ ಕಲಸ್ಬಿಟ್ರೆ ಏನಾಗ್ತದ್ರಿ, ಅವಾಗ ಪಕೋಡ ತುಂಬಾ ಎಣ್ಣೆ ಹಿಡಿದು ಬಿಡ್ತಾವ್ರಿ. ನೋಡಿ, ಯಾವ ರೀತಿ ಇರ್ಬೇಕಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಸ್ವಲ್ಪ ಇದೇ ರೀ. ನೋಡಿರಿ, ಇಷ್ಟು ಗಟ್ಟಿಯಾಗಿಯೇ ಇರಬೇಕು. ತುಂಬ ನೀರು ಹಾಕೋಬೇಡ್ರಿ. ಮತ್ತು ಇನ್ನೂ ಈರುಳ್ಳಿ ಅದು ನೀರು ಬಿಡ್ತದೆ. ನೋಡಿರಿ, ಒಂದು ಸ್ವಲ್ಪ ಅರ್ಧ ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ಆ ರವೆ ನೆನೆದಿರಿ. ಒಂದು 10 ನಿಮಿಷ ಇದನ್ನು ಸೈಡಿಗೆ ಇಡ್ತೀನಿ. 10 ನಿಮಿಷ ಆದಮೇಲೆ ಒಂದು ಚಿಟಿಕೆನೇ ಸೋಡಾನ ಹಾಕ್ತಾಯಿದ್ದೀನಿ, 1/4 ಟೀ ಸ್ಪೂನ್ಗಿಂತನೂ ಕಡಿಮೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಇದೇ ರೀತಿಯೇ ಇರ್ಬೇಕು ನೋಡಿರಿ. ಈಗ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕಿಟ್ಟೀನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಈಗ ಪಕೋಡಾನ ಹಾಕೊಂಡ್ರಿ. ನೋಡಿ ನೋಡಿ, ನಾನು ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಪಕೋಡಾನ ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೆ ನೀವು ದೊಡ್ಡ ಸೈಜದನ್ನು ಹಾಕೋಬೋದು, ನಡೀತದೆ. ನೋಡಿ, ಕಡಲೆ ಹಿಟ್ಟು ಇಲ್ಲ, ಅಕ್ಕಿ ಹಿಟ್ಟು ಇಲ್ಲ, ಏನೂ ಇಲ್ಲದೇ ಬಿಸಿ ಬಿಸಿಯಾಗಿ ಟೇಸ್ಟಿಯಾಗಿರುವಂಥ ತುಂಬ ಕ್ರಿಸ್ಪಿಯಾಗಿರುವಂಥ ಪಕೋಡ ಮಾಡ್ಕೋಬೋದು ನೋಡಿರಿ. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಕರೆದ್ಬಿಟ್ಟು ತೊಗೊಳೋಣ್ರಿ. ಆ ಆಲೂಗಡ್ಡೆಯನ್ನು ಹಾಕ್ರಿ, ಸ್ಕಿಪ್ ಮಾಡಬೇಡ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಎಷ್ಟು ಚೆನ್ನಾಗಿ ಬಂದ ನೋಡಿರಿ. ಮತ್ತು ಸಣ್ಣ ಇರೋದ್ರಿಂದ ಏನಾಗ್ತವ್ರೆ, ಬೇಗನೆ ಕರೆದು ಬಿಡ್ತವ್ರಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಪರ್ಫೆಕ್ಟ್ ಆಗಿರುವಂಥ ಪಕೋಡ. ಇನ್ನೊಂದು ಸ್ವಲ್ಪ ಅದಾವ, ಅವನ್ನೂ ನಾ ಕರೆದ್ಬಿಟ್ಟು ತಗೋತೀನಿ ರೀ ನಾನು ಪಕೋಡಾನ. ನೋಡಿ, ತುಂಬ ಕ್ರಿಸ್ಪಿ ಅಥವಾ ಗರಿ ಗರಿಯಾಗಿರುವಂಥ ಗೋಧಿ ಹಿಟ್ಟಿನ ಪಕೋಡ ರೆಡಿ ಆಗ್ಯಾವ್ರಿ. ಇವು ಗೋಧಿ ಹಿಟ್ಟಿನಿಂದ ಮಾಡ್ಯದ ಹೇಳಿ ಗೊತ್ತೂ ಆಗಲ್ಲ. ಇದ್ರ ಕ್ರಿಸ್ಪಿನೆಸ್ ನೋಡ್ರಿ, ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ನೋಡ್ರಿ. ಅಕ್ಕಿ ಹಿಟ್ಟು ಹಾಕಿದ್ರೆ ಅಷ್ಟೇನೆ ಕ್ರಿಸ್ಪಿ ಆಗ್ತಾವತ್ತರ. ನೋಡಿ, ಆ ರವೆ ಹಾಕೋದ್ರಿಂದ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಾವ ನೋಡ್ರಿ. ನಾ ಮುರಿದು ಬಿಟ್ಟನು ತೋರಿಸ್ತೀನಿ ನೋಡ್ರಿ ಎಷ್ಟು ಫಳ್ಳಾಗ್ಯಾವತ್ತ ಹೇಳಿ. ನೋಡಿ, ಬಿಸಿ ಬಿಸಿ ಗೋಧಿ ಹಿಟ್ಟಿನಿಂದ ಮಾಡಿರುವ ಪಕೋಡ ರೆಡಿ ಆಗ್ಯಾವ. ಈಗಂತೂ ಮಳೆಗಾಲ ಸೀಸನ್ ಅದ, ಸಾಯಂಕಾಲ ಈ ರೀತಿ ಬಿಸಿ ಪಕೋಡ ಟೀ ಜೊತೆ ಇದ್ರೆ ಅದ್ರ ಮಜಾನೇ ಬೇರೆ ರೀ. ನೀವು ಈ ರೀತಿ ಮೆಣಸಿನ್ಕಾಯಿ ಜೊತೆ, ಸಾಸ್ ಜೊತೆ, ಗ್ರೀನ್ ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡ್ಬೋದು ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತಾನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಈ ಮಳೆಗಾಲದಲ್ಲಿ ಈ ಬಿಸಿ ಬಿಸಿ ಗೋಧಿ ಹಿಟ್ಟಿನ ಪಕೋಡಾನ ಖಂಡಿತ ಟ್ರೈ.